ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ನಾಳೆ ಗುರು ಪೌರ್ಣಿಮೆ ಇದೆ. ಆ ಗುರು ಪೌರ್ಣಿಮೆ ದಿವಸ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಗುರುಬಲ ಲಭಿಸುತ್ತದೆ ಹಾಗೂ ನಾವು ಮಾಡಿರುವ ಪಾಪಕರ್ಮಗಳಿಂದ ಮುಕ್ತರಾಗಲು ನಾಳೆ ದಿವಸ ಯಾವ ಕೆಲಸವನ್ನು ಮಾಡಬೇಕು ಹಾಗೂ ಗುರು ಪೌರ್ಣಿಮೆ ದಿವಸ ಪೂಜಾ ವಿಧಾನವೇನು ಹಾಗೂ ಗುರು ಪೌರ್ಣಿಮೆಯ ಮಹತ್ವವೇನು ಎನ್ನುವುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಲಕ್ಷ್ಮೀ ನಾರಾಯಣ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದರ ಅರ್ಥ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ. ಗುರುವು ನಿಜವಾಗಿಯೂ ಪರಮ ಬ್ರಹ್ಮನೇ. ಆ ಗೌರವಾನ್ವಿತ ಗುರುವಿಗೆ ನಮಸ್ಕಾರಗಳು ಎಂದು ಸ್ನೇಹಿತರೆ. ಗುರು ಪೌರ್ಣಿಮೆ ಎಂದರೇನು? ಗುರು ಪೌರ್ಣಿಮೆಯ ಅರ್ಥ ತಿಳಿಯುವ. ಆಷಾಢ ಮಾಸದಲ್ಲಿ ಜುಲೈ ಹುಣ್ಣಿಮೆ ಎಂದು ಆಚರಿಸಲಾಗುವ ಗುರು ಪೌರ್ಣಿಮೆಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನವಾಗಿದೆ. ಇದು ಮಾರ್ಗದರ್ಶಕ ದೀಪಗಳು ಮತ್ತು ಜ್ಞಾನ ನೀಡುವವರಾಗಿ ಕಾರ್ಯನಿರ್ವಹಿಸುವ ಗುರುಗಳಿಗೆ ಆಳವಾದ ಗೌರವ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಸಮಯ. ಗುರು ಎಂಬ ಪದವು ಕತ್ತಲೆಯನ್ನು ಹೋಗಲಾಡಿಸುವವನು ಎಂದು ಅನುವಾದಿಸುತ್ತದೆ. ಇದು ಅಜ್ಞಾನವನ್ನು ತೊಡೆದು ಹಾಕುವಲ್ಲಿ ಮತ್ತು ಜ್ಞಾನೋದಯದ ಹಾದಿಯನ್ನು ಬೆಳಗಿಸುವಲ್ಲಿ ಅವರು ವಹಿಸುವ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಸಾಂಪ್ರದಾಯಿಕವಾಗಿ ಈ ದಿನವು ಮಹಾಭಾರತ ಮತ್ತು ವೇದಗಳಂತಹ ಅನೇಕ ಮೂಲಭೂತ ಹಿಂದೂ ಗ್ರಂಥಗಳನ್ನು ಸಂಕಲಿಸಿ ಸಂಪಾದಿಸಿದ ಕೀರ್ತಿಗೆ ಪಾತ್ರರಾದ ಪೂಜ್ಯ ಋಷಿ ವ್ಯಾಸರನ್ನು ಗೌರವಿಸುತ್ತದೆ. ಗುರು ಶಿಷ್ಯ ಎಂಬ ಶ್ರೀಮಂತ ಸಂಪ್ರದಾಯವನ್ನು ಆಚರಿಸಲಾಗುತ್ತದೆ. ಅಲ್ಲಿ ವಿದ್ಯಾರ್ಥಿಗಳು ತಮ್ಮ ಜ್ಞಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ತಮ್ಮ ಗುರುಗಳಿಗೆ ಅಪಾರ ಋಣಿಯಾಗಿದ್ದಾರೆಂದು ಒಪ್ಪಿಕೊಳ್ಳುತ್ತಾರೆ. ಇದು ಗುರುಗಳಿಗೆ ಅರ್ಪಣೆ, ಪ್ರಾರ್ಥನೆ ಮತ್ತು ಸೇವಾ ಕಾರ್ಯಗಳಿಗೆ ಒಂದು ದಿನವಾಗಿದ್ದು, ಕಲಿಕೆ ಮತ್ತು ಸ್ವಯಂ ಅನ್ವೇಷಣೆಯ ಜೀವಿತಾವಧಿಯ ಪ್ರಯಾಣದಲ್ಲಿ ಅವರ ನಿರಂತರ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆಯುತ್ತದೆ. ಗುರು ಪೌರ್ಣಿಮಾ 2025 ದಿನಾಂಕ ಮತ್ತು ಸಮಯ ಮತ್ತು ತಿಥಿ ಹೀಗಿದೆ. ಗುರುವಾರ ಜುಲೈ 10, 2025ರಂದು ಗುರು ಪೌರ್ಣಿಮಾ ತಿಥಿ ಪ್ರಾರಂಭವಾಗುತ್ತದೆ. ಜುಲೈ 10, 2025ರಂದು 1:36 ಬೆಳಗ್ಗೆ ಪೌರ್ಣಿಮಾ ತಿಥಿ ಕೊನೆಗೊಳ್ಳುತ್ತದೆ. ಜುಲೈ 11, 2025ರಂದು 2:06 ಬೆಳಗ್ಗೆ. ನಾವು ಗುರು ಪೌರ್ಣಿಮೆಯನ್ನು ಏಕೆ ಆಚರಿಸುತ್ತೇವೆ? ಗುರು ಪೌರ್ಣಿಮೆಯ ಮಹತ್ವವನ್ನು ಈಗ ತಿಳಿಯೋಣ.
ಗುರು ಪೌರ್ಣಿಮೆಯು ಒಂದು ಪಾಲಿಸಬೇಕಾದ ಸಂಪ್ರದಾಯವಾಗಿದ್ದು, ಇದು ವಿಭಿನ್ನ ಆಧ್ಯಾತ್ಮಿಕ ಬೋಧನೆಗಳಲ್ಲಿ ಕಂಡುಬರುವ ವಿವಿಧ ಕಥೆಗಳಿಂದ ಹುಟ್ಟಿಕೊಂಡಿದೆ. ಒಂದು ನಂಬಿಕೆಯ ಪ್ರಕಾರ ಶಿವದೇವರು ಈ ದಿನದಂದು ಅವರು ತಮ್ಮ ಜ್ಞಾನವನ್ನು ಜನರೊಂದಿಗೆ ಹಂಚಿಕೊಂಡರು, ಅವರನ್ನು ಮೊದಲ ಗುರುವನ್ನಾಗಿ ಮಾಡಿದರು. ಮತ್ತೊಂದು ಕಥೆಯು ವೇದವ್ಯಾಸರ ಜನನದ ಬಗ್ಗೆ ಹೇಳುತ್ತದೆ. ಅವರು ಗುರು ಪೌರ್ಣಿಮೆಯಂದು ತಮ್ಮ ನಾಲ್ವರು ಶಿಷ್ಯರೊಂದಿಗೆ ವೇದಗಳ ಬೋಧನೆಗಳನ್ನು ಹಂಚಿಕೊಂಡರು. ಬೌದ್ಧ ಧರ್ಮದಲ್ಲಿ ಬುದ್ಧನು ಈ ದಿನದಂದು ಸಾರನಾಥನಲ್ಲಿ ತನ್ನ ಅನುಯಾಯಿಗಳಿಗೆ ತನ್ನ ಧರ್ಮೋಪದೇಶವನ್ನು ನೀಡಿದನೆಂದು ಹೇಳಲಾಗುತ್ತದೆ. ಅದೇ ರೀತಿ ಜೈನರು ಗುರು ಪೌರ್ಣಿಮೆಯನ್ನು ಪೂಜ್ಯ ವ್ಯಕ್ತಿ ಮಹಾವೀರನು ತನ್ನ ಮೊದಲ ಅನುಯಾಯಿಯನ್ನು ಪಡೆದ ದಿನವೆಂದು ಆಚರಿಸುತ್ತಾರೆ. ಗುರು ಪೌರ್ಣಿಮೆಯ ಸಾರವು ವ್ಯಕ್ತಿಗಳನ್ನು ಅಜ್ಞಾನದಿಂದ ತಿಳುವಳಿಕೆಯ ಕಡೆಗೆ ಕರೆದೊಯ್ಯುವ ಆಧ್ಯಾತ್ಮಿಕ ಬೆಳವಣಿಗೆಗಳಲ್ಲಿ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಮಹತ್ವವನ್ನು ಎತ್ತಿ ತೋರಿಸುವ ಶಿಕ್ಷಕರನ್ನು ಗೌರವಿಸುವುದಲ್ಲದೆ ಇದು ಕಲಿಕೆಯ ಶಕ್ತಿಯನ್ನು ನೆನಪಿಸುತ್ತದೆ ಮತ್ತು ಬೆಳವಣಿಗೆಯ ಸಾಧನವಾಗಿ ಇದು ಕಂಡುಕೊಳ್ಳುತ್ತದೆ. ಸ್ನೇಹಿತರೆ, ಈ ಗುರು ಪೌರ್ಣಿಮೆಯ ದಿವಸ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುವುದು ಹಾಗೂ ಈಗ ತಿಳಿಸುವಂತಹ ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಏಳಿಗೆ ಆಗುತ್ತದೆ. ಇನ್ನು ಎಷ್ಟು ಜನರಿಗೆ ಅವರ ರಾಶಿ ಚಕ್ರದಲ್ಲಿ ಗುರುಬಲವೇ ಇರುವುದಿಲ್ಲ, ಅಂಥವರು ಕೂಡ ನಾಳೆ ದಿವಸ ಯಾವುದಾದರೂ ಒಂದು ಸತ್ಯನಾರಾಯಣ ದೇವಸ್ಥಾನ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಥವಾ ಗುರು ರಾಘವೇಂದ್ರ ಸ್ವಾಮಿ ಮಠ, ಹಾಗೆ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಹೀಗೆ ಯಾವುದಾದರೂ ಒಂದು ದೇವಾಲಯಕ್ಕೆ ಭೇಟಿ ಕೊಟ್ಟು ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಬೇಕು. ಸ್ವಾಮಿ, ನಾನು ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲವು ತಪ್ಪುಗಳನ್ನು ಮಾಡಿದ್ದೀನಿ, ಆ ತಪ್ಪುಗಳನ್ನು ಮನ್ನಿಸು ಸ್ವಾಮಿ, ನನ್ನ ಜೀವನದಲ್ಲಿ ಇನ್ನು ಮುಂದೆ ಬದಲಾವಣೆಗಳನ್ನು ನಾನು ಕಾಣಬೇಕು, ನನಗೆ ಯಾವುದೇ ದೋಷಗಳಿದ್ದರೂ ಇಲ್ಲಿಗೆ ನಿವಾರಣೆಯಾಗಿ ನನ್ನ ಜೀವನ ಸುಖಮಯವಾಗಿರಬೇಕು ಎಂದು ಬೇಡಿಕೊಂಡು ನೀವು ನಾಳೆ ದಿವಸ ಒಂದು ತೆಂಗಿನಕಾಯಿ ಹಾಗೂ ಹಳದಿ ಬಣ್ಣದ ಒಂದು ಹೂವುಗಳು ಹಾಗೂ ಹಳದಿ ಬಣ್ಣದ ಸ್ವೀಟ್ಗಳನ್ನು ನೀವು ದೇವಸ್ಥಾನಕ್ಕೆ ತೆಗೆದೋಗಿ ಪೂಜೆಯನ್ನು ಮಾಡಿಸಿ ಅಲ್ಲಿರುವ ನಿರ್ಗತಿಕರಿಗೆ ಆ ಸಿಹಿಯನ್ನು ಹಂಚಿ ಸ್ನೇಹಿತರೆ. ಇದರಿಂದ ನಿಮ್ಮ ಜೀವನವೇ ಬದಲಾಗುತ್ತದೆ. ಹಾಗೂ ಸ್ವಾಮಿಯನ್ನು ಬೇಡಿಕೊಳ್ಳುವಾಗ ಭಕ್ತಿ ಶ್ರದ್ಧೆಯಿಂದ ಬೇಡಿಕೊಳ್ಳಬೇಕು. ಸ್ವಾಮಿ, ಮಾಡಿರುವ ಪಾಪ ಕರ್ಮಗಳನ್ನು ಇಲ್ಲಿಗೆ ಕೊನೆಗೊಳಿಸಿ ನಿನ್ನಿಂದ ನನಗೆ ಒಂದು ಜೀವನದಲ್ಲಿ ಒಂದು ಉದ್ಧಾರ ಆಗುವಂತಹ ದಾರಿಯನ್ನು ತೋರು ಸ್ವಾಮಿ ಎಂದು ಕೇಳಿಕೊಳ್ಳಬೇಕು ಸ್ನೇಹಿತರೆ. ಹಂಗೆ ನಾಳೆ ದಿವಸ ಶುಚಿಯಾಗಿ ಮಡಿಯಾಗಿ ಬೆಳಗಿನ ಜಾವ ಓಂ ಗುರುಭ್ಯೋ ನಮಃ ಎನ್ನುವ ಈ ಮಂತ್ರವನ್ನು ನಿಮಗೆ ಶಕ್ತಿಗನುಸಾರ ಪಠಿಸಬಹುದು ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಯಾವ ದೋಷಗಳಿದ್ದರೂ ನಿವಾರಣೆ ಆಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ನೀವು ಕಾಣುತ್ತಾ ಹೋಗುತ್ತೀರಾ ಸ್ನೇಹಿತರೆ. ಯಾರೇ ಆಗಬಹುದು, ತಪ್ಪುಗಳನ್ನು ಮಾಡುವುದು ಸಹಜ. ಆ ತಪ್ಪುಗಳನ್ನು ತಿದ್ದಿ ನಡೆಯುವುದೇ ಮನುಜನ ಗುಣ ಸ್ನೇಹಿತರೆ. ನಾಳೆ ದಿವಸ ನೀವು ಮಾಡುವಂತಹ ಪೂಜೆ ನಿಮ್ಮ ಜೀವನದ ಬದಲಾವಣೆಯನ್ನು ದಿಕ್ಕನ್ನು ಗುರುತಿಸುವ ಹಾಗೆ ಮಾಡಬೇಕು ಸ್ನೇಹಿತರೆ. ಏಕೆಂದರೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆ ನಮ್ಮ ಗುರುಗಳಿಗೂ ಕೂಡ ಏಕವಚನದಲ್ಲಿ ಬೈದಿರುತ್ತೀವಿ ಅಥವಾ ಇಲ್ಲ ಸಲ್ಲದ ರೀತಿ ಮಾತನಾಡಿರುತ್ತೀವಿ. ಅದನ್ನೆಲ್ಲ ಮನ್ನಿಸು ಗುರುಗಳೇ ಎನ್ನುವ ರೀತಿ ಪೂಜೆಯನ್ನು ಮಾಡಿ ಆನಂತರ ನೀವು ನಾನು ತಿಳಿಸಿದ ಓಂ ಗುರುಭ್ಯೋ ನಮಃ ಎನ್ನುವ ಮಂತ್ರವನ್ನು ನಿಮ್ಮ ಶಕ್ತಿಗನುಸಾರ ಪಠಿಸುವುದರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಗಳಿಸುತ್ತೀರಾ ಸ್ನೇಹಿತರೆ. ಇನ್ನು guru purnime pooja vidhana ಈ ರೀತಿ ಇರಲಿ ಸ್ನೇಹಿತರೆ. ನಾಳೆ ದಿನವನ್ನು ಸ್ನಾನದೊಂದಿಗೆ ಆರಂಭಿಸಿ ಮಡಿ ಮೈಲಿಗೆಯಿಂದ ಸ್ವಚ್ಛರಾಗಿ ಆನಂತರ ಗುರುಗಳ ಒಂದು ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಂಡು ಅದರ ಮುಂದೆ ಕುಳಿತು ನಾನಾ ರೀತಿಯ ಪುಷ್ಪಗಳಿಂದ ಅಲಂಕರಿಸಿ ಧೂಪ ದೀಪವನ್ನು ಅರ್ಪಿಸಬೇಕು ಸ್ನೇಹಿತರೆ. ಅದಾದ ನಂತರ ಏನಾದರೂ ಒಂದು ಸಿಹಿಗಳನ್ನು ನೈವೇದ್ಯವಾಗಿ ಇಟ್ಟು ಗುರುಗಳ ಹತ್ತಿರ ಪ್ರಾರ್ಥನೆಯನ್ನು ಮಾಡಬೇಕು. ನಾನು ಮೊದಲೇ ತಿಳಿಸಿದ ಓಂ ಗುರುಭ್ಯೋ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ನಿಮ್ಮ ಶಕ್ತಿಗನುಸಾರ ಪಠಿಸಿ ದೀಪ ಹಚ್ಚಿ ಧೂಪಗಳನ್ನು ಹಾಕಿ ಆನಂತರ ಗುರುಗಳನ್ನು ಸ್ಮರಣೆ ಮಾಡಬೇಕು. ಹಾಗೂ ಯಾವುದಾದರೂ ಒಂದು ಭಜನೆಯ ಹಾಡುಗಳನ್ನು ಹಾಡಿ ಆರತಿ ಮಾಡಬೇಕು ಸ್ನೇಹಿತರೆ. ಗುರುಗಳಿಂದ ಆಶೀರ್ವಾದ, ಮಾರ್ಗದರ್ಶನ ಮತ್ತು ಜ್ಞಾನಕ್ಕಾಗಿ ಪ್ರಾರ್ಥನೆಯನ್ನು ವ್ರತವನ್ನು ಕೈಗೊಳ್ಳಬಹುದು. ಇನ್ನು ಕುಟುಂಬ ಸದಸ್ಯರು ಮತ್ತು ಭಕ್ತರಿಗೆ ಪ್ರಸಾದವನ್ನು ವಿತರಿಸಬಹುದು. ಹಾಗೂ ನಾಳೆ ದಿವಸ ಉಪವಾಸವಿದ್ದರೆ ತುಂಬ ಒಳ್ಳೆಯದ್ದು ಸ್ನೇಹಿತರೆ. ಇನ್ನು ಮಂತ್ರ ಮೊದಲೇ ತಿಳಿಸಿದ್ದೀನಲ್ಲ, ಆ ಮಂತ್ರವನ್ನು ನೀವು ಪಠಿಸಿದರೆ ತುಂಬ ಒಳ್ಳೆಯದ್ದು. ಓಂ ಗುರುಭ್ಯೋ ನಮಃ, ಅದರ ಅರ್ಥ ತಿಳಿಯುವ. ಓಂ ವಿಶ್ವ ಮತ್ತು ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುವ ಆದಿ ಸ್ವರೂಪದ ಶಬ್ದ. ಗುರುಭ್ಯೋ ಗುರುಗಳಿಗೆ, ನಮಃ ನಮಸ್ಕಾರಗಳು ಅಥವಾ ಗೌರವ. ನಾನು ಗುರುಗಳಿಗೆ ನಮಸ್ಕರಿಸುತ್ತೇನೆ. ಈ ಮಂತ್ರವು ಗುರುಗಳ ವಂಶಾವಳಿ ಮತ್ತು ಗುರುತತ್ವದ ಬಗ್ಗೆ ಗೌರವದ ಮತ್ತು ಪೂಜ್ಯ ಭಾವನೆಯ ಅಭಿವ್ಯಕ್ತಿಯಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಆಧ್ಯಾತ್ಮಿಕ ಗುರುಗಳ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಆಹ್ವಾನಿಸಲಾಗುತ್ತದೆ. ಈ ವ್ರತವನ್ನು ಪ್ರಾಮಾಣಿಕತೆ ಮತ್ತು ಭಕ್ತಿಯಿಂದ ಆಚರಿಸುವುದರಿಂದ ಗುರುಗಳಿಂದ ಆಧ್ಯಾತ್ಮಿಕ ಉನ್ನತಿ, ಜ್ಞಾನ ಮತ್ತು ಆಶೀರ್ವಾದ ದೊರೆಯುತ್ತದೆ ಎಂದು ನಂಬಲಾಗಿದೆ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮೆಲ್ಲರಿಗೂ ಕೂಡ ಒಳಿತಾಗಲಿ ಎಂದು ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತೇನೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.